ಸಭೆಯನು ಪೀಠವೇಗೋ ಪೀಠ ಏರೋ. ಆನಂದ ಸಭೆಯನು ಪೀಠವೇಗೋ.
ಕರ್ತಾರನ ಕಮ್ಮಟವೆನಿಸಿದಂತ ಕರ್ಮಭೂಮಿಯಲ್ಲಿ ಹುಟ್ಟಿಯಂತ ಪ್ರತಿ ಜೀವರಾಶಿಯು ಕರ್ಮಪರನಾಗಿರಬೇಕಂತೆ. ಕೇವಲ ಕರ್ಮಪರನಾಗಿದ್ರೆ ಸಾಕಾಗುವುದಿಲ್ಲ, ಆತ ಧರ್ಮಪರನೂ ಆಗಿರಬೇಕು ಎನ್ನುವ ಮಾತನ್ನು ಕೇಳಿ ಅದರಂತೆ ಬದುಕನ್ನು ಸವೆಸಿದವ ಈ ಸೀರಧ್ವಜ. ಲೋಕದಲ್ಲಿ ಬಂದಂತ ಅಂಕಿತ ಬೇರೆ, ಅನ್ವರ್ಥ ಬೇರೆಯಾಗಿ ಹೋಗುತ್ತದೆ.
ಹಾ ಹಾ
ನಮಗೂ ಹಾಗೆ ಆದದ್ದು. ಈಗ ಸೀರಧ್ವಜ ಅಂತ ಹೇಳಿದ್ರೆ ಯಾರಿಗೂ ನೆನಪೇ ಆಗುವುದಿಲ್ಲ.
ಹೌದಪ್ಪ ಹೌದಪ್ಪ.
ಎಲ್ಲ ಜನಕ ಜನಕ ಎನ್ನುವ ಹಾಗೆ ಕೊಂಡಾಡಿದ್ದು.
ಹಾ ಹಾ
ನಿರಂತರವಾಗಿ ಯಾಗ ಪ್ರಕ್ರಿಯೆಯಲ್ಲೇ ಇದ್ದವ ನಾನು. ಅದರಿಂದ ಬಂದ ಫಲ ಏನು ಕೇಳಿದ್ರೆ ಅನೇಕ ಸತ್ಫಲಗಳು ಪ್ರಾಪ್ತವಾದರೂ ಒಂದು ಯಾಗದಲ್ಲಿ ಕೈಗೊಂಡಂತಹ ಸಂದರ್ಭದಲ್ಲಿ ಒಂದು ಹೆಣ್ಣು ಶಿಶು ನನ್ನ ಪಾಲಿಗೆ ಪ್ರಾಪ್ತವಾಯಿತು.
ಏನು ಏನು
ಅವಳಿಗೆ ಸೀತಾ ಎನ್ನುವ ಹಾಗೆ ಹೆಸರಿಸಿದವ, ಅವಳ ಕಾಲ್ಗುಣವ ಎನ್ನುವ ಹಾಗೆ ನನಗೊಬ್ಬಳು ಔರಸ ಪುತ್ರಿಯು ಹುಟ್ಟಿದಳು.
ಹಾ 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 ಹಾ
ಅವಳಿಗೆ ಊರ್ಮಿಳೆ ಎನ್ನುವ ಹಾಗೆ ಹೆಸರಿಸಿದೆ.
ಹ್ಮ್ ಹ್ಮ್
ರಾಜಕೀಯವಾಗಿ ಯಾವುದೇ ಸಮಸ್ಯೆ ಇರಲಿಲ್ಲ. ಮೊನ್ನೆ ಮೊನ್ನೆ ನಡೆದ ವಿದ್ಯಮಾನ ಕುರಿತಾಗಿ ಆಲೋಚನೆ ಮಾಡಿದ್ರೆ ಬಂದನಲ್ಲ ಉಪಾತ ಕುಮಾರ ಯಾರು ಎನ್ನುವ ಹಾಗೆ ಕೇಳಿದ್ರೆ ಸುಧನ್ವ ಕುಮಾರನಂತೆ, ಸಾಕೇಶಪುರದ ಅಧಿಪತಿಯಂತೆ ಬಂದವನೇ ನನ್ನ ಮಗಳನ್ನು ಕಾಮದಿಂದ ಬಯಸುವುದಕ್ಕೆ ಮುಂದಾದ, ಎಳೆದೊಯ್ಯುವುದಕ್ಕೆ ಮುಂದಾದ.
ಏನು ಏನು ಹಾ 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 ಹಾ
ಅಂತ ಸಂದರ್ಭದಲ್ಲಿ ನನ್ನ ತಮ್ಮನಾದಂಥ ಕುಶಧ್ವಜವನನ್ನು ಸೋಲಿಸುವ ತನ್ಮೂಲಕವಾಗಿ ಆ ಪುರವನ್ನು ನಮ್ಮ ವಶಪಡಿಸಿಕೊಂಡೆವು. ಆಮೇಲೆ ತಲೆ ಕಾಯಿಸಿಕೊಳ್ಳುವುದು ನಾನು. ಬೆಳೆದಿಂದಂತ ಮಗಳಿದ್ದಾಗ ಅವಳಿಗೊಂದು ಯೋಗ್ಯವಾದಂತ ವರನನ್ನು ಹುಡುಕಿ ಮದುವೆ ಮಾಡಿಸಿಲ್ಲ ಅಂತ ಆದ್ರೆ ಇವತ್ತು ಸುಧನ್ವ ಕುಮಾರ ಬಂದ, ನಾಳೆಯಿಂದ ಕೆಲವು ಕುಮಾರರೆಲ್ಲ ಬರ್ತಾರೆ.
ಹಾ ಹೌದಾ ಹೌದಾ ಹೌದಪ್ಪ ಹೌದಾ.
ಅದೆಲ್ಲ ತಪ್ಪಿಸಬೇಕು ಅಂತ ಆದ್ರೆ ಅವಳಿಗೊಂದು ಮದುವೆ ಮಾಡಿಸಬೇಕು, ಕಲ್ಯಾಣಕಾರಿ ಆಗಬೇಕು ಎನ್ನುವ ಕಾರಣಕ್ಕೆ ಬೇಕಾಗಿ ಒಂದು ವ್ಯವಸ್ಥೆಯನ್ನು ಇರಿಸಿದ್ದೇನೆ.
ಹಾ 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 ಆದಷ್ಟು ಬೇಗ ಮಾಡಿ ಬೇಗ ಮಾಡಿ.
ಶಿವಧನುಸ್ಸನ್ನು ಇರಿಸಿದ್ದೇನೆ.
ಹಾ ಹಾ
ಯಾರು ಎತ್ತುತ್ತಾರೋ ಅಂತವರಿಗೆ ಮದುವೆ ಎನ್ನುವ ಹಾಗೆ ಸಮಸ್ತ ಆರ್ಯಾವರ್ತದ ಅರಸು ಮಕ್ಕಳಿಗೆ ಲೇಖನವನ್ನು ಬರೆದು ಕಳಿಸ್ತೇನೆ.
ಹಾ ಹಾ.
ಅವರ ನಿರೀಕ್ಷೆಯಲ್ಲಿ.